ಮುಂಜಾನೆಯಿಂದ ಹಾಸಿಗೆ ಹೋಗುದು ರಗಡಾಗೈತಿ. ಇವ್ನ ಎಷ್ಟರ ಅರ್ವಿ ತೆಗಿತಾನ ನೋಡಿ. ಇವ್ ಸಂಗ್ಯಾ ಎಲ್ಲಿ ಹೋಗಿದ್ದಾನೆ ಯಾರಿಗ್ ಗೊತ್ತ? ಈ ಕರಿ ಹಂಗ್ಯಾಗ ಹೊಲಸಾಗಿದ್ದ ಕಾಣೋಲ್. 8 ದಿನ ಆತ ಇದನ್ನ ಹಾಕೊಂಡ. ನೋಡಿ, ನಿನ್ ಎಟ್ ಹೋಗಿದ್ರು ಇದ್ರಾಗ ಹೊಲಸ ಬರ್ತೈತಿ. ಹೊಲಸ ಆದಂಗ ಕಾಣಂಗಿಲ್ಲ ಸಮೇತ. ಈ ನಳಾನು ಹೋಗೇ ಬಿಡ್ತಲ್ಲ ಅತ್ತ. ಅಯ್ಯೋ, ಮತ್ತಿನ್ ಹೆಂಗ್ ಹೋಗಿದ? ಇದಂತೂ ಆಕಾಶ್ ಕಲರ್ ಹೋಗಿ ನೀಲಿ ಕಲರ್ ಹೋಗಿ ಕರಿ ಕಲರ್ ಬಂದೈತಿ. ಇದ್ರ ಕಲರ್ ನೋಡ್. ಸಂಗ್ಯಾ ಎಲ್ಲಿ ಹಾಳಾಗಿ ಹೋಗಿದ್ದಾನ ನೋಡ್.
ಇಲ್ಲೇ ಬಂದೆ.
ಎಲ್ಲಿ ಹೋಗಿದ್ದೆ?
ಹೊರಗೆ ಅಡ್ಡಾಡಕ.
ಏನ್ ಅಡ್ಡಾಡಕ್ಕ? ಹಾಸಿಗೆ ಹೋಗ್ಯಾಕು ಹಿಡಿಲಿಲ್ಲ. ಇವನು ಒಣಗಾಕ ಹಿಂಡಿ ನನಗಂತೂ ಆಗೋದಿಲ್ಲ.
ನಾನು ಒಣಗಕ್ಕೆ ನನ್ನ ಮಗಳೇನು?
ಅಂದ್ರೆ ಹೆಣ್ಮಕ್ಳು ಅಟ್ಟ ಊಟ ಮಾಡ್ತಾಳೆ ಏನ? ನೀ ಮಾಡಲ್ಲ ಏನ?
ಎಲ್ಲಾರು ಮಾಡ್ತಾರ ಊಟ.
ಹಾ, ಮತ್ತೆ ಎಲ್ಲಾನು ಮಾಡ್ಬೇಕು ಕೆಲ್ಸ.
ಹಂಗೆ ಮಾಡ್ಬಾರ್ದು ಎಲ್ಲಾನು.
ಏನ್ ಎಲ್ಲಾನು ಮಾಡ್ಬಾರ್ದ?
ಎಲ್ಲಾನು ಕೆಲಸ ಮಾಡಬಾರ್ದು.
ಅಂದ್ರ ನಾನು ಒಬ್ಬಕಿನ ಹೆಣ ಏರಾಕ್ ನಿಂತೀರ್ ನೀವು. ಹಾ, ಮುಂಜಾನೆಯಿಂದ ಸಾಯಾಕತ್ತೀನಿ ಇಲ್ಲಿ, ಹೊಟ್ಟಿ ಕೂಳಿಲ್ಲ. 2 ಸರ ತಿಂದಿ ಏನ?
4 ಸಲ. 4 ಸಲ.
ಮತ್ ನಾ ಒಂದ್ ಸರ ತಿಂದಿನೇನ? ಏನ್ರ ಇಟ್ರಿ ಅಟು ಬಳದ್ ನೆಕ್ಕಿರೆ?
ನಿಕ್ಕು.
ಹಾ, ನೆಕ್ಕ್ಯಾಕ ನಿಂತೀರ್ ತಗೋ, ಒಣಗಾಕ್ ಬರೋಗಿ ಇವ್ನ.
ನಂಗೆ ಒಣಗಾಕದಾಗಲ್ಲ.
ಈಗ ಬಣ್ಣ ಹಚ್ಚೋದ್ ಮುಗಿತೇನಿಲ್ಲ ಅಲ್ಲಿ?
ಏನೈತಿ?
ಮತ್ ನೀ ಎಲ್ಲಿ ಹೋಗಿದ್ದೆ?
ನಾ ಅಡ್ಡಾಡಕ್ ಹೋಗಿದ್ದೆ.
ಒಳಗದು ನೋಡಕ್ ಗೊತ್ತಾಕತ್ತ ಇಲ್ಲ ನಿನಗ? ಎಲ್ಲಾರ ಹಂದಿ ಹಿಡ್ಯಾಕದು ಹೋಗಿದ್ದೇನ?
ಇಲ್ಲ.
ನೋಡಿದನ್ ಈ ಮಕ್ಕ ಕರ ತಗೊಂಡ್ ಹೋಗಿ ಅದನ್ನ. ಅಲ್ಲಿ ಯಾಕೆ ಹೋಗಿದ್ದಿ ಗ್ವಾಡಿಗೆ?
ನಾಯಿ ಹೊಡ್ಯಾಕ.
ನಾಯಿ ಹಿಡ್ಯಾಕ ಹೋಗಿದ್ದೆ?
ಹ್ಞೂ.
ಅದಕ್ಕ ನಾಯಿ ಹಿಡ್ಯಾಕ ಹೋಗಿ ಹೇತ್ಕೊಂಡಿರ್ಬೇಕು ಚಡ್ಡ್ಯಾಗ. ನೋಡಿದನ ಆಕಾರ ಒಗ್ಯಾಕ ಆಗೋಲ್ಲ ನಂಗೆ, ಮುಂಜಾನೆಯಿಂದ ಸಾಕಾಗಿ ಹೋಗೈತಿ. ಬಣ್ಣ ಹಚ್ಚೋದ್ ಮುಗ್ದೈತೇನಿಲ್ಲ?
ಏನ ಐತಿ?
ನಿಮ್ಮ ಅಪ್ಪ ಹಚ್ಚಾತಾನ ಇಲ್ಲ?
ಹ್ಞೂ, ಏನ ಹಚ್ಚಕತ್ತೇನ.
ಮಲ್ಕೊಂಡ ನೋಡವ.
ಏನ ಹಚ್ಚಕತ್ತೇನ.
ಏನ್ ಹಚ್ತಾನು ತಗೋ ಇವನಟ್ ಒಣಗಾಕ್ ಬರೋಗಲ್ಲಿ ಮ್ಯಾಗ ಹೋಗಿ.
ನಂಗಾಗಲ್ಲ.
ಏನಾಗಲ್ಲ, ನಾ ಒಬ್ಬಕ್ಕೆ ಮಾಡೋದ್ನ ಕೆಲ್ಸ?
ಹೋಗಿದ್ ಹಾಕುದು. ಹ್ಞೂ.
ನೀನು ಮಾಡ್ತಾನಡ್ಲ ಬಾ ಇನ್ನು ಉಣ್ಣಕ್ ನಡಿ. ನನ್ ಮುಂದೆ ಕುಂತೆ ಅಂದ್ರೆ ಮತ್ತೆ ಇದನ್ನ ತಗೊಂಡ್ ತಲ್ಯಾಗ ಹೇರ್ತಾನ ನೋಡಿ ಈಗ ನಿನಗ. ಒಳಗಟ್ ನೋಡೋನ್ ಏನ್ ಮಾಡಾಕತ್ತಾರ ಯಾರಿಗ್ ಗೊತ್ತು.
ಏನ್ ಮಾಡತ್ತಿಪ್ಪ?
ಆ ಡ್ಯಾನ್ಸ್ ಮಾಡಾಕತ್ತೀನಿ, ಬರ್ತೇನ?
ಮಾಡ.
ಹ್ಞೂ, ಒಯ್ದು ಮುಂಜಾನೆ ಹಿಡಿದು ಬಣ್ಣ ಹಚ್ಚಾರ ಹಣ ಬಿದ್ದೈತಿ ನಂದು. ಒಂದ್ ಸ್ವಲ್ಪ ಹೆಲ್ಪ್ ಮಾಡೋದು
ಇನ್ನ ಬದುಕಿಲ್ಲ ಮತ್ತೆ.
ಬೆಟ್ರ ಹೆಂಗಂದೇನ?
ಏನ್ ಬಿಡ್ತಿ?
ಅಲ್ಲಿ ಮ್ಯಾಗಿಂದ ನೋಡಿ ಎಲ್ಲ ಹಚ್ಬೇಕು.
ಹಚ್ಚ.
ನಿಂಗೇನಾಗೈತಿ ಹಚ್ಚಲಾಕ?
ನಾಯಕ ಹಚ್ಚಲಿ.
ಹಚ್ಚ ಬಾ ಒಂದಿಟ್ಟು ನೋಡು ಹೆಂಗ ಹಚ್ತಿ.
ಟೇಬಲ್, ದೊಡ್ಡ ಟೇಬಲ್ ತಂದು ಹಚ್ತೀನಿ.
ಹ್ಞೂ, ದೊಡ್ಡ ಟೇಬಲ್. ಮನಿ ಕೆಲಸ ಮಾಡೋದು ಗೊತ್ತಿಲ್ಲ ಇವ ಮಗ ಆತ.
ಯಾರಂಗಾದ್ರೆ ಮಗಲ್ಲ.
ಅದೇ.
ಹಾ ಮತ್ತೆ.
ಎದಕ್ಕೆ ಬಾರ್ದು? ಮನ್ಯಾಗ ಏನ್ರ ಕೆಲಸ ಮಾಡೋದು, ನೀರು ತುಂಬೋದು. ಆ ನಿಮ್ಮೂವರ ಮುಂಜಾನೆ ಹಿಡಿದು ಹೊಯ್ಕೊಳತ್ತಾಳ. ಟಿಗ್ಗಿ ಹಾಸಿಗೆ ಅದಾವು, ಹಾಸಿಗೆ ಅವರ ಹುಚ್ಚು ಹೊಯ್ದು ಎಲ್ಲ ಚಿಂಗ್ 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 ನಾರಾಗತ್ತಾವ, ಒಂದು ಹಾಸಿಗೆ ಸುದ್ದಿಲ್ಲ.
ಹೊಯ್ಕೋತಾಳ ಬಿಡು. ಹೊಯ್ಕೋ ಹತ್ತಾಳ ಬಿಡು ಇಕ್ಕಿ ದಿನ.
ಬಂದ್ರ ಒಟಾಸ್ಕೋತ ನೋಡಲ್ಲಿ.
ಇಲ್ಲಪ್ಪ, ಹೊಯ್ಕೊಳತ್ತಾಳ ನೋಡು.
ಏನ್ರ ಕೆಲಸ ಮಾಡು ಹೋಗು.
ಯವ್ವ ಯವ್ವ, ಮುಂಜಾನೆಗಿದ್ದ ಒಂದು ಗಾಡಿ ಮುಗಿವಾತು ನಿಂದ.
ನಿಮ್ಮ ಮೌನ ಎರಡು ರೂಮ್ ಮುಗಿಸಿನಲ್ಲಿ ನೋಡಲ್ಲಿ ಒಳಗೆ ಹೋಗಿ ನೋಡು.
ಎಲ್ಲಿ ಯಾರ್ದಾರ ತಲೆ ಕೆಡ್ಸಿ 1000 ರೂಪಾಯಿ ಕೊಟ್ಟ ಆಳ ಚಚ್ಚಿ ನಾವ್ ಯಾಡ ಇದೊಂದ್ ಹಚ್ಚಪ್ಪ, ಅವ್ರು ಬರೋಲ್ಲ ಅಂದಾರ ಇವತ್ತು ಅಂದಿದ್ದ ಖರ್ಚ ಕೊಟ್ಟಿನಿ.
ಹೇ ಕೆಟ್ಟ ಬೇಸರ ಆಯ್ತು.
ಏನ್ ಇದು ಒಂದ್ ಗಾಡಿ ಬೇಸರ ಆಗೈತಿ?
ಅವನವನಿ ಹಬ್ಬ ಅವನಿಗೆ ಬಂದಾಗ ಅವನು ಇಟ್ಟು ದೊಡ್ಡ ಮನಿ ಅದಕ್ಕೆ ಕಟ್ಸಿನ ಅನಿಸ್ತೈತಿ ನನಗೆ. ಸುಮ್ಮನೆ ಹೇಳ್ರೆ ಪತ್ರೆ ಹೊಡ್ಕೊಂಡು ಕೂತ್ರೆ ಆರಾಮ ಅನಿಸ್ತಿತ್ತು.
ಹೌದ್ ಬಿಡ. ದಗಿಯಾಕ ದಗಿಯಾಕ ಓಡಿ ಬಂದಿ ಇಲ್ಲಿ ಬಂದಿಯಲ್ಲ, ಏನ್ ಮಾಡ್ತಿ?
ಏನು ಮಾಡೋದು, ಈ ಹಬ್ಬ ಹುಣ್ಣಿಮೆ ಬಂದ್ರೆ ನನಗೆ ಇಂಥವೆಲ್ಲ ಕೆಲಸ ಹಚ್ಚಿ ಬೇಡ, ಆಳು ಹಚ್ಚಿ ಮಾಡಿಸು.
ಏನ
ಅವನು ಮುಂಜಾನೆ ಡಿಗ್ಗ ಹಾಸಿಗೆ ಹೋಗ್ಸಾಕ ಹಚ್ಚಿ ನಾನು.
ನೀ ಹೋಗ್ದಿ ಅವನ? ಕರೆ ಹೇಳ್ಬಿಡ, ಅನ್ನ ತಿಂತಿ ಹೊಟ್ಟಿ, ಕರೆ ಮಾತಾಡ.
ಹ್ಞೂ ಮತ್ತೆ ನಾ ಹೋದ್ ಮ್ಯಾಗಾರ ಉಣಾಕೇನಿಲ್ಲ ಮತ್ತೆ.
ನೀ ಹೋಗ್ದಿ ಅವನು ಒಣಾತಿ ಅವನ?
ಹಾಂ ಮತ್ತೆ
ಅವ ನಾನು ಹೆಣ ಎಳ್ಕೊಂಡ್ ಹೋದಂಗ ಎಳ್ಕೊಂಡ್ ಹೋಗಿ ಹತ್ತಾಕ್ ಬರ್ತಿ ಮೆಟ್ರಟ್ಟಿ ಮೇಲೆ.
ಮತ್ತೆ ನಾ ಏನು ಮಾಡೀನಿ ಮುಂಜಾನೆ ಎದ್ದು
ಮುಂಜಾನೆ ಎದ್ದು ನೀ ಏನ್ ಮಾಡಿ? ಎರಡ್ ಸಲ ತಿಂದಿ, ಎರಡ್ ಸಲ ಹೋಗಿದ್ದಿ, ಬಂದಿದ್ದು ಒಂದ್ ಅರ್ಧ ಗಾಡಿ ಹಚ್ಚಿ. ಏನ್ ನಿಂತೈತಿ ಈಗ?
ಎಲ್ಲ ಹಚ್ಚಿನ ಇದು ನೋಡಲ್ ಮ್ಯಾಗ ಡಿಸೈನ್ ಡಿಸೈನ್ ಎಲ್ಲ ಹಚ್ಬೇಕಾದ್ರೆ ಹೆಣ ಬಿದ್ದು ಹೋಯ್ತು.
ಏನ್ ನಿಂತೈತಿ ಈಗ? ನೀ ಸುಮ್ಮನೆ ಅಲ್ಲಿ ನನ್ ಜೋಡಿ ನೀನು ಜಗಳ ಮಾಡಕ್ ಹೋಗ್ಬೇಡ ಈಗ.
ಏ ಹೇಳ್ತಿಲ್ಲ ನಿಮ್ಮ ಹೋಗಿ ಹೊಡಿತೀನಿ ನೋಡು.
ಏ ಫೋನ್ ಒದ್ರಾಗ ತಗೋ ಬರಲ್ಲ ಅಂದ ಒಳಗ.
ಹ್ಞೂ ಬಣ್ಣ ಹಚ್ಚೋದು ಗೊತ್ತಿಲ್ಲ ಏನೋ ಇಲ್ಲ, ನೋಡಿಲ್ಲ ಎಷ್ಟು ಕಷ್ಟಪಡ್ತಾ ಆತ್ನ.
ಅಂದ್ರ ನಾ ಏನು ಮಾಡಿಲ್ಲ ಮುಂಜಾನೆಯಿಂದ. ನಾಲ್ಕು ಸಲ ತಿಂದಿರಲ್ಲ, ಒಂದ್ ತುತ್ತರ ತಿಂದಿನ ತಿಂದಿ ಉಂಡಿ ಕೇಳ್ತಿ.
ಮತ್ತೆ ಏನು ಅವನು ಒಯ್ದು ಆ ಉಪ್ಪಿಟ್ಟು ಮಾಡಿ ಇಟ್ಟು ಒಯ್ದು ಒಂದು ದಗಿ ಇಡ್ಲಾಗ್ತೈತಿ ಮೊದಲೇ ದಗಿ.
ಎಲ್ಲಿ
ಈ ಉಗಾದಿ ದೀಪಾವಳಿ ಎದಕ್ಕೆ ಬರ್ತಾವ ಅವನು ಒಯ್ದು ಸಾಕಾಗ್ಯಾವ.
ಫೋನ್ ಬತ್ತಿಡಿ.
ಯಾರ್ದ ಅಕ್ಕಿದರ ಇದ್ರಾಗನ ಇರ್ತೈತಿ.
ನಿಮ್ಮ ಅವ್ವ ಹಚ್ಚಿರ್ಬೇಕು ನೋಡು.
ಹಲೋ, ಏನವ ನಿಂದು? ನಂದ ನನಗೆ ಎತ್ವಾತಿಲ್ಲ, ಏನ್ ಹೇಳಿಂದ? ಅವ್ರ ಏನು ಕೆಲಸ ಮಾಡತ್ತಿಲ್ಲ, ಒಬ್ಬಕ್ಕೆ ಮುಂಜಾನೆಯಿಂದ ಮಾಡತ್ತೇನೆ, ಬಣ್ಣನು ನಾನ ಹಚ್ಚಾಕತ್ತೀನಿ.
ಹಾ ಹಾ ಎಲ್ಲ ನಾ ಅಗ್ನಿ ಹಚ್ಚ ಹತ್ತಾಳ ಕೇಳ್ರಿ ಆಕಿಂದು.
ಅದಾನ ನಿನ್ ಮೊಮ್ಮಗ ಇಲ್ಲೇ ಸೂರ್ ರಾಯಣ್ಣ.
ಏನ್ ಮಾರಿಗೆ ಹಚ್ತಾನ ಬಿಡು ಅಲ್ಲೇ
ಏ ಹಿಡಿಲ್ಲ, ಏನ್ ಕೇಳಕ್ಕಿದ ಮಾತಾಡ. ನೀ ಹೋದ್ರಿ ಇಲ್ಲ, ಅವ್ನು ಮಾತಾಡತಾನ.
ಹಲೋ ಹಲೋ, ಕಟ್ ಮಾಡಿದ್ರ ಅವ್ರು.
ಬಣ್ಣ ಹಚ್ಚಿನ ಗಪ್ಪ.
ನಿನ್ ಮಸಡಿಗೆ ಯಾರ ಮಾತಾಡ್ತಾರು? ಹೇಳ ಏನಾತೀಗ?
ಏನು ಇಲ್ಲ ಬಣ್ಣ ಹಚ್ಚಾಕತ್ತೀನಿ, ಬಣ್ಣ ಹಚ್ಚಾಕರೆ ಬಿಡು.
ಇಲ್ಲ ಈಗ ಅಲ್ಲಿ ಹಾಸಿಗೆ ಒಗದಿಟ್ಟಲ್ಲ, ಅದ್ರ ಎಲ್ಲ ನೀರ್ ಖಾಲಿ ಆಗ್ಯಾವ.
ಹಾ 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 <laughs> ಇದು ಆಗಲ್ಲ, ನೀರು ತಂಬ ಅದು ಮಾಡ ಆಗಲ್ಲ.
ಈಗ ನೀರ್ ಬಂದಾಗ್ಯಾವ. ಕಡೆ ಕೂಟಿಗೆ ಹೋಗಿ ತಗೊಂಡ್ ಬಂದ್ ನೀರ್. ನನಗೂ ಅಡಿಗೆ ಮಾಡಕ್ ಆಗ್ಲಾರ್ದು.
ಇದು ಯಾರ್ದಾರ ಕೊಂದೆ ಹಿಂಗೆ ಮಾಡಿ
ಮತ್ತ ನೀ ನನ್ ಕೊಲ್ಲಲ್ಲೇನ?
ಅಲ್ಲಿ ನೀರು ನೋಡಿಲ್ಲ ಮುಂದೆಲ್ಲ ಕರಗಾಗ ಹೋಗ್ತೈತಿ.
ಎಟ್ ಬೆಳಗದಿ ಗೊತ್ತೈತ ನನಗ.
ನಮ್ಮ ಅವ್ವ ಒಂದು ದಗದ ಹಚ್ಚಿಲ್ಲ ಗೊತ್ತ, ನೀವು ಬಂದ ಹೇಳೋದು ಎಲ್ಲ ದಗದ ಹಚ್ಚತ್ತಿ ನನಗೆ.
ಈಗ ನೋಡ, ನನ್ ತಲೆ ಪಿಪೇರ್ ಆಗತೈತ್. ಮತ್ತ ಈಗ ನೀರ್ ತಂದು ಕೊಡ್ತೀಯನಿಲ್ಲ?
ಆ ಬ್ಯಾರಲ್ ತುಂಬಿಟ್ಟಿಲ್ಲ ಮತ್ತೆ
ಆ ಬ್ಯಾರಲ್ ಉಳ್ಸಿ ಆಗಲ್ಲ. ಇವ ಹುಚ್ಚು ಐತಿದ್ರ ನಿತ್ತ ಏನ್ ಮಾಡ್ಲಿ ಹೊಲಸ.
ಏನು ಮಗ ಅದಿ ಏನದೀನಿ
ಬಣ್ಣ ಹಚ್ತೀನಿ ತಡಿ.
ಸುಮ್ಕಂದ್ರ ಹಾ, ಆ ಕಟ್ಟಿ ಮೇಲೆ ನಿಂತು ಹುಚ್ಚು ಐದಾನ ಬ್ಯಾರಲ್ದಾಗ.
ಆ ಬ್ಯಾರಲ್ದಾಗ ಹುಚ್ಚು ಹೋಯ್ತಾರ.
ಅವನ್ನೆಲ್ಲ ಸುರಿ ಬಂದಿಪ್ಪ ನಾ ಹೊಲಸ.
ಮುಂಜಾನೆ ಹಿಡಿದು ನಾ ಚಲೋ ನಸುಕಿನಾಗ ಬಿಟ್ಟಿದವ.
ಈಗ ಹೋಗಿ ಕಡೆ ತಗೊಂಬಂದ. ಮತ್ ಈಗ ಇನ್ನ ನೋಡಿ, ಈಗ ನಿನ್ ಜಳಕ ನಾ ಏನ್ ಬಿಡಪ್ಪ, ಆಚ ಕಡೆ ಅಂಟಿಗಳ ಮನೆಗೆ ಹೋಗಿ ನಂಗೆ ಎರಡ್ ಚರ್ಗಿ ನೀರ್ ಕೊಡ್ತಾರೆ, ಜಳಕ ಮಾಡಿ ನಾ ಮನ್ಯಾಗ ಕುಂದಿರ್ತೀನಿ ಆರಾಮ್.
ನನಗಾಗಲ್ಲ. ಅಲ್ಲಿ ಅಲ್ಲಿ ಬಾಜು ಮನೆಯವ್ರದ್ದು ಒತ್ತು ಗಾಡಿ ತರ್ತೀನಿ, ಒಂದು 6 ಕೊಡ ಹಾಕೊಂಡು ಇಬ್ರು ಕುಡ್ತೊಂಬಾರಿ.
ಹಾ, ಯಾರ್ಯಾರು
ಹ್ಞೂ ಏ ನಿಲ್ತತ್ತಿಲ್ಲೇ
ಅದೆಲ್ಲ ಸೀನಾ ಇಲ್ಲ.
ಉಳವುನ ಸೊಕ್ಕಿ ಭಾಳ ಮುಂದಳಕಿ.
ಎಂತ ಮಾಡ್ತೀನಿ?
ಯಾರು ನಾನು ನನ್ನ ಕಿಮ್ಮತ್ತೆ ಇಲ್ಲ ಏನಿ ಮನ್ಯಾಗ. ಸರಿ ಬಣ್ಣಾರ ಹಚ್ಚು.
ನೀವನ್ನೆಲ್ಲ ಇನ್ನ ಡಬ್ಬಿ ಎಲ್ಲ ಜೋಡಿಸಿಡ್ಬೇಕು. ಎಲ್ಲೆಲ್ಲಿ ಹರಿಹರಿ ಹೋಗೋದು ಹೋಗ್ಯಾವ ನೋಡಿ. ಈ ಹುಡುಗರ ಒಂದು ಮಾತು ಕೇಳೋಂಗಿಲ್ಲ. ಊಟ ಮಾಡ್ಬೇಕಂದ್ರೆ ಹಸುವಾಗೈತಿ, ಮಾಡಕ್ ಮನ್ಸಿಲ್ಲ.
ವಾ ವಾ ತಿಳ್ಕೊಂಡ್ರ ದಗದ ದಗದ ಮಾಡಿದ್ದೆನಗಿ.
ಏನಪ್ಪ? ಹಾಂ ಹೇಳ,
ವಾ
ಹೇಳಪ್ಪ. ಯಪ್ಪ ಏನಪ್ಪ?
ನಾವು ಜಾತ್ರೆಗೆ ಅರ್ಬಿಬೇಕವ್ವ.
ಹಾ, ನಾನು ಕೆಲ್ಸಕ್ಕೆ ಹೋಗ್ತೀನೇನ? ಇಷ್ಟು ನೈಸ್ ಮಾಡಿ ನನ್ ಕೇಳಕ್ಕ ಜಾತ್ರೆಗೆ ಅರ್ಬಿ ಬೇಕಂತ. ರೊಕ್ಕ ಎಲ್ಲಿದಾವಪ್ಪ?
ಅರ್ಬಿ ರೊಕ್ಕಿಲ್ಲ.
ಎಲ್ಲಿದಾವ ರೊಕ್ಕ?
ಇಲ್ಲಿ ಕೈ ಕುರ್ನ ಮಾರಿ ಕೊಡ್ಸ.
ಆ ಒಂದ್ ವರ್ಷ ತಿನ್ನಾಕ ಇಟ್ಟೇ ಇದಾವು.
ಹ್ಞೂ
ಇವನು ಮಾರ್ಕೊಂಡೇನ ಹೋಗೇ ಬಿಡೋದೇನ ತಲೆ ಮ್ಯಾಗ ತಟ್ಟ ಹೊಚ್ಕೊಂಡ?
ಹ್ಞೂ
ಬೇಡ, ಇದೊಂದ್ ವರ್ಷ ಜಾತ್ರೆಗೆ ಅರ್ಬಿ ಹಾಕೊಲಿಲ್ಲ ಅಂದ್ರೆ ನಡೀತೈತಿಯಪ್ಪ.
ಇಲ್ಲ ಬಿಡುದಿಲ್ಲ ಅಂದ್ರೆ ನಾ ಮಾರ್ಕೊಂಬರ್ತೀನಿ ಕುರ್ನ.
ಹಂಗೆ ಮಾಡ್ಬೇಡ. ಹೇ, ಮೊನ್ನೆ ಕನ್ನಡ ಸಲಾಗ ಅರ್ಬಿ ಕೊಟ್ರಲ್ಲ ಅಂಗಿ ಚಡ್ಡಿ, ಆ ಈಕಿ ಕಲ್ಲೋಗಿ ಹೇಳಿ ನೀವು ಹೊಲಕ್ಕೆ ಕೊಡ್ತೇನೆ ಅಂದಾಳ, ಅವ್ನು ಹಾಕೊಂತ್ಯಾ?
ಹ್ಞೂ ಹ್ಞೂ ಅಲ್ವಾ ಸುಮ್ಮ ಮಾರ್ಕೊಂಬಂದ್ರೆ ಹೊಸ ಅರ್ಬಿನ ಬರ್ತಾವಲ್ಲ.
ಅದ ಹೇಳತ್ತಿಲ್ಲ, ಸಾಲಿ ಅರ್ಬಿ ನೀಲಿ ಚಡ್ಡಿ ನೀಲಿ ಅಂಗಿ ಹಾಕೋದು ಜಾತ್ರೆಗ.
ಅವು ಬ್ಯಾಡ ನನಗೆ, ನಮ್ಮ ದೋಸ್ತ್ ತಗೊಂಡನ ಅಂತ ಬೇಕು ನನಗೆ.
ಅವ ಎಂತಾವ್ ತಗೊಂಡಾನ?
ಅವ ತಗೊಂಡಾನ ಅಂಗಿ ತಗೊಂಡಾನ, ಅಂಗಿ ಜೋಡಿ.
ಎಂತಾವ? ನಾನು ಅಂಗಿ ಚಡ್ಡಿನ ಹಾಕ್ತಾನಂತ ಹೇಳತ್ತೀನಿ, ನಾನು ಬೇರೆ ಹಾಕ್ತೇನೆ, ಮೀಡಿ ಹಾಕ್ತೇನೆ ಅಂದ್ಯಾನ.
ಬೇಡ, ನಾನು ಹೋಗಿ ಮಾರ್ಕೊಂಬರ್ತೀನಿ ಕುರ್ನ.
ಬಾ ಒಂದಿಟ್ಟ ಹೊರಗೆ ಮಾರ್ಕೊಂಡ್ ಬರುವಟ್ ದೊಡ್ಡವಾಗಿದ್ದೀನಿ ನೀನಾ?
ಇವು ಎರಡು ತೊಗೊಂಡು ಹೋಗ್ತೀನಿ ಅವು.
ಇಡು ಹೇಳ್ತೀನಿ, ಬಾ ಹೊರಗೆ ಬಾ.
ನಡಿ.
ಅವನ ಆ ಮೂರು ಜಾತ್ರೆಗೆ ಏನೇನೈತಿ? ಬಾ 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 ಬಾ. ಮುಂಜಾನೆ ದೇವ್ರ ಪೂಜೆ, ಅದಾಗಿಂದ ಹುಗ್ಗಿ. ವಾವ್, ಆರ್ಕೆಸ್ಟ್ರಾ ಯಾರ್ದು ಹೇಳ್ಯಾರ? ವಾವ್, ಬೆಂಕಿಲತ ಜಿಂಗಿಲಕ. ಅವನು ಈ ಸಲ ಬೆಂಕಿಲತ ಕರ್ಸ್ಲತ್ತಾರಪ್ಪ ನಮ್ಮ ಊರಾಗ. ಮತ್ತೆ ಯಾರು ಜನಪದ ಆಡೋರು ಯಾರು ಕರ್ಸಾತಾರ? ಹಾಂ, ಪಾರಿಂದಿನ ಜನಪದ ಆಡೋರ. ಮತ್ತೇನದವು? ಸಂಜಿಗೆ ಭಜನ. ಓಹೋ, ಮಸ್ತ್ ಅದಾವಪ್ಪ ಈ ಸಲ. ಸಲ ಜಾತ್ರೆ ಜೋರು ಮಾಡ್ಬೇಕು. ಅವನು ಎಲ್ಲರೂ ಜಾತ್ರೆ ಮಾಡಾಕತ್ತಾರ, ನಾ ಬರೀ ಬಣ್ಣ ಹಚ್ಚೋದು ಇದ್ರಾಗ ಹೋಯ್ತು. ನಾನು ಹಾಸಿಗೆ ಹೋಗಿದೆ, ಸೌದಿ ಹೋಗಿದೆ. ನೋಡು ಬಾಯಿ ನೋಡಿ ಇಲ್ಲಿ ಕೇಳಾಕತ್ತೈತಿ ಬಾಯ ಬೊಂಬಾಯಿ ಐಕಂತ ಸಾಕಾಗಿ ಹೋಯ್ತಪ್ಪ. ಏನಾಯ್ತು?
ಏನ್ ಪುರಾಣ ಓದಾಕತ್ತಿದ್ದಿ?
ಯಾಕೆ ಏನಾಯ್ತು?
ಅವ್ನ್ ಕೇಳ ಏನ್ ಹೇಳಾಕತ್ತಾನ ಅವ.
ಏನಪ್ಪ ಮತ್ತೇನು ಲಪಡ ಮಾಡ್ದೀನಿ?
ಅರ್ಬಿ ಬೇಕು ಜಾತ್ರೆಗೆ.
ಅರಿವಿ ನಾನೇ ಒಂದು ಲುಂಗಿ ಮೇಲೆ ಇದೀನಿ, ನಿಂಗೆಲ್ಲ ಅರಿವಿ?
ಅವ್ ವರ್ಷ ಏ ಮಂಗ್ಯ, ಒಂದ್ ವರ್ಷ ತಿನ್ನಾಕ ಬಳ್ಳಳ್ಳಿ ಇಟ್ಟಿತ್ಲ, ಅವ್ನ ಅಟ್ಟು ಹೊತ್ಕೊಂಡ್ ಹೋಗಾಕ ನಿಂತಾನ ಮಾರಾಕ.
ಹಾಂ ಹಾಂ, ಅವ್ವ, ಎಷ್ಟೋ ವರ್ಷ ಮಾಡಿದ ಬಳ್ಳೊಳ್ಳಿ ಬೆಳೆದೇವ ನಾವು.
ಹಾ
ಹಾ, ಇಲ್ಲಿ ಬಾ, ಇಲ್ಲಿ ಮುಂದ
ಅರಿವಿ ಅದಕ್ಕೆಲ್ಲ ಜಾತ್ರೆಗೆ ಹೋದ ವರ್ಷ ಎಲ್ಲಿದ ಮತ್ತೆ ಅರಿವಿ
ಜಾತ್ರೆಗೆ ಅದೇ ಸುಮ್ಮನೆ ಹೊರದು.
ಇಡ್ಜಲ್ಲಿ ಹರಿದೆ.
ಹ್ಞೂ
ಮೂರ್ ಮೂರ್ ತೂತ್ ಬಿದ್ದಾವ.
ಅವ್ನು ನಾವು ಅವಾಗಿನ ಕಾಲದಾಗ 5-6 ವರ್ಷಕ್ಕೊಂದು ಒಂದೇ ಸಡ್ಡರಿ ಬರ್ತಿತ್ತು ನಮಗೆ.
ಚಲೋ ಬಿಡು, ನಿನಗ ಅವನಾರ ತಂದು ಕೊಟ್ರ ಅದು ಹೋಲಿ ಬೀಡ.
ಹಾಂ
ಆ ಮೊನ್ನೆ ಕನ್ನಡ ಸಾಲಾಗ ಅರ್ಬಿ ಕೊಟ್ರಲ್ಲ ಮುಂದಿನ ವರ್ಷ ಸಾಲಿಗೆ, ಅವನ ಈಗ ಆ ಕಲ್ಲೋನ್ ಕಡೆ ಹೊಲ್ಯಾಕ ಕೊಟ್ಟಿನಿ, ಜಾತ್ರೆಗೆ ಅವ್ನ ಹಾಕೋಪ ಹೊಲ್
ಹಾಂ ಹಾಂ, ಮತ್ತು ಅವ ಹಾಕೋ ಅಲ್ಲ.
ನಾನು ಕನ್ನಡ ಶಾಲೆಗೆ ಹೋಗಿಲ್ಲ, ನಾನು ಜಾತ್ರೆ ಮಾಡಕ್ ಹೊಂಟಿನ.
ಏ ಹುಚ್ಚ, ಎಲ್ಲ ಜಾತ್ರೆಗೆ ಎಲ್ಲರೂ ಹೊಸ ಹೊಸ ಅರ್ಬಿ ಹಾಕೊಂಡಿರ್ತಾರ, ನೀ ಸಾಲಿ ಅರ್ಬಿ ಹಾಕೊಂಡಿದ್ದು ಎಲ್ಲ ಮಂದಿ ನಿನ್ನೆ
ಹ್ಞೂ
ಟ್ರೆಂಡ್ನ್ಯಾಗ ಕಾಣ್ತಿ.
ನೋಡ್ತಾರಲ್ಲೇ.
ಕ್ಯಾಮ್ರಾದವ್ರು ಜೂಮ್ ಹಾಕ್ತಾರ, ಜೂಮ್.
ಮಕ್ಕಳ ಮೆಟ್ಲಿ ಹೊಡಿತಾರೆ.
ಯಾಕ ಮೈ ಮುಚ್ಚಿಡ್ ಸಾಕ್ಲೆ, ಎಂತವರ ಆಗೋಲ್ಲ ಕರಿವಿ.
ಹಾಂ, ಹ್ಯಾಂಗ ನೀ ಅರ್ಥ ಮಾಡ್ಕೋಬೇಕಪ್ಪ.
ನಾನ 8 ವರ್ಷ ಒಂದ ಸೀರೆ ಮ್ಯಾಗ ಅದೀನಿ ಅಪ್ಪ.
ಗಪ್ ಗಪ್ ಹಂಗೆ ಆನ್ಲೈನ್ದಾಗ ಆರ್ಡ್ರ್ ಹಾಕೋದು ನೋಡಿನಿ, ಎಷ್ಟು ನೆಳ್ಳಾಕತ್ತಾಳ.
ಆನ್ಲೈನಾಗ ಆರ್ಡರ್ ಮಾಡಕ್ ಫೋನ್ ಪೇ ಮಾಡಿದಾನ ಅಲ್ಲಿ ನಮ್ಮ ಅಣ್ಣ.
ಹಾಂ ಮತ್ತ?
500 ರೂಪಾಯಿ ಮಾಡಿದ್ದ, ಬರೇ 500 ರೂಪಾಯಿ.
ಹಾಂ ಮತ್ತ
ಅದ್ರಾಗ ಒಂದ್ ಸೀರೆ ತಗೊಂಡಿನಿ.
ತೊಗೊಂಡಿ ಇಲ್ಲ ಮತ್ತ?
ಮತ್ ನೀ ಕೊಡ್ಸಿಯೇನ? 8 ವರ್ಷ ಆತ.
ಒಟ್ಟು ಯಾವ ಯಾರೇ ಕೊಡ್ಸಲಕ್ಕ ತೊಗೊಂಡಿ ಇಲ್ಲ
ನಾ ತಗೊಂಡಿನಿ, ನೀ ಕೊಡ್ಸಿಯೇನ?
ಅಂದ್ರೆ ನಾ ಕೊಡ್ಸೋದು ಬೇರೆ, ನೀ ಕೊಡ್ಸೋದು ಬೇರೆ ಏನು?
ನೀ ಕೊಡ್ಸಿರ ಸೀರೆ, ನಾವ್ ತಗೊಂಡ್ರ ನಮ್ಮ ಮನೆಯನ್ನಾರ ಕೊಡ್ಸಿರ್ತಾರ ಅದನ್ನ.
ಹಾಂ
ನಾ ಬೆಳ್ಳುಳ್ಳಿ ಮಾರ್ಕೊಂಡ್ ಬಂದ್ರ ನನಗೆ ಅರಿವಿ.
ಮುಚ್ಕೊಂಡ್ ಕುಂಡ್ರತೆ ತಲ್ಯಾಗ ಇಡ್ಲ ನಿನಗ ಕೇಳವನ.
ಹೋಗಿ ಏನದ ಏನಾರ ಕೆಲಸ ಮಾಡ್ರಿ. ಅಡುಗೆ ಏನು ಮಾಡಿ ಮತ್ತೆ ಮಧ್ಯಾಹ್ನಕ್ಕೆ?
ಏನಿಲ್ಲ,
ಏನಿಲ್ಲ, ಏನಾರ ಮಾಡು ಒಂದಿಟ್ಟು ಹುಗ್ಗಿ ಮಾಡು, ತುಪ್ಪ ಗಿಪ್ಪ ತರಿಸಿ.
A to Z, A to Z, A to Z ಮಾಡಿದ್ ನೋಡು.
A to Z ಅಂದ್ರೆ ಅನ್ನ ಜುಣ್ಕ ಮಾಡಾಕ್ತಿಲ್ಲ, ಹೊಟ್ಟೆ ಕೆಟ್ಟ ಬರೀ ರಾತ್ರಿ ಮೂಸು ಬರಾಕತ್ತ ನಮ್ಗೆ.
ಅನ್ನ ಜುನ್ಕ
ಹೇ ಏನಾರ ಚೊಲ್ ಚೊಲ್ ಮಾಡ್ದಾಗ ತುಪ್ಪ ಹುಗ್ಗಿ ಗಿಗ್ಗಿ ಮಾಡಿ ಹಾಕ್ಬೇಕು.
ತರ್ಬೇಕು, ದುಡಿಬೇಕು. ತುಪ್ಪ ತಿನ್ಬೇಕಂದ್ರ ಅಲ್ಲಿ ಶ್ರಮ ಪಟ್ಟು ದುಡಿಬೇಕಪ್ಪ.
ಎಲ್ಲ ಇಸ್ಕೊಂಬರ್ಬೇಕು ಕಡ ಹಬ್ಬದಾಗ ಆತ.
ಆ
ನೀ ತವ್ರ ಮನೆಯಿಂದ ತರ್ಸಲ್ಲ, ಬಾಜು ಮನ್ಯಾಗ ನೋಡಲಿ, ತವ್ರ ಮನೆಯಿಂದ ಇಟ್ಟು ಹೊತ್ಕೊಂಬರ್ತಾರೆ.
ಏನದ
ನಿನಗೇನಾಗೈತಿ ಬ್ಯಾನಿ?
ಅವ್ರ ಇಟ್ಟು ತವ್ರ ಮನೆಗೆ ಒಂದ್ ಕೊಡು ಅಂತ ಕೊಟ್ಟಿರ್ತಾರ ಮೊದಲ.
ಹಂಗಾಗತ್ತೆ ಅನ್ನೋದು. ಹಂಗೆ ಬ್ಯಾಡ ಬಿಡು ನಂಗಿತ್ತು.
ಹಾ
ದುಡಿಬೇಕು, ತುಪ್ಪ ತರ್ಬೇಕು. ನಾಚಿಕ್ ಶರ್ಮ ಐತಿಲ್ಲ ನನಗೆ.
ಹ್ಞೂ ನಾನು ಮರ್ಯಾದೆ ಕೈ ಕೊಟ್ಟೀನಿ.
ಉಗುಳ ಹಿಂಗ್ ಕ್ಯಾಕ್ ಕ್ಯಾಕ ಸುಗುಳ ಇನ್ನಟ್ಟ ಮಕ್ಕಕ್ ಪಚ್ಚ ಅಂತ ಸಿಡ್ದಿರ್ಬೇಕು ಹಂಗ ಉಗುಳ.
ನಾಚಿ ಶರ್ಮ ಐತಿಲ್ಲ ನನಗೆ.
ಹಾಂ ಎಲ್ಲ ಐತಿ, ಹೋಗಿ ಮನೆಗೆ ಹೋಗಿ.
ಎದಕ್ಕ ಮನಿಗೆ ಮತ್ತೆ ಮಠದಾಗ ಕೂತೀವೇನ?
ಮನೆ ಒಳಗೆ ಹೋಗಿ ಏನದ ಏನು ಕೆಲಸ ಮುಗ ನೋಡು.
ಏನು ಇಲ್ಲ ನೋಡ, ಈಗ ಆ ಹುಡುಗಗೆ ಅರ್ಬಿ ತರ್ಬೇಕು, ನನಗೆ ಸೀರೆ ತರ್ಬೇಕು,
ಹಾಂ
ಅರಿವಿ
ಜಾತ್ರೆ ಮಾಡೋದ ಇಲ್ಲ ಅಂದ್ರೆ ನಿನ್ ತಿಥಿ ಮಾಡೋದ್ ನೋಡು.
ನೋಡೋಣ, ಇಲ್ಲಿ ದರಿದ್ರ ಗಂಟೆ ಹಾಕೊಂಡು ಮರೆ ಸುಮ್ಮ ಹಂಗೆ ಬಾವಾಗತ್ಲೆ ಜಂಗಲ್ದಾಗ ಇರೋದು ಸುಖ ಇತ್ತಲ್ಲ.
ಜಿಂಗಲಕ ಜಿಂಗಲಕ ಮಾಡ್ತಿದ್ದಲ್ಲ ಅಲ್ಲಿ ಹೋಗಿ ಅವ್ರ ಜೋಡಿ.
ಹ್ಞೂ ಅದೇ ಚಲೋ ಇತ್ತು. ಮದುವೆ ಆಗಿ ಮಾಡ ಮದುವೆ ಅಂತ ಮಕ್ಕಳಂತ ಹೆಂಡ್ರಂತ ಎಲ್ಲಿದ ಯಾವ ಮಾಡ್ಯಾನ ಮರೆ ಒಯ್ದು
ನೀ ಹಂಗ ಹೊರಗ್ ಚಡ್ಡಿ ಹಾಕೊಂಡು ಅಡ್ಯಾಡ್ತಿ.
ಹಾ ಇದು ಬೇಕಂತ ನಾಟಕ ಮಾಡಕಂತ.
ಸುಮ್ಮ. ಹ್ಞೂ
ಇದೆಲ್ಲ ಬಿಡು, ಆ ಹುಡುಗಗೆ ಅರ್ಬಿ ತರ್ತೀಯನಿಲ್ಲ ಹೇಳ.
ನೋಡಂತ ಎಲ್ರ ಸಾಲ ಇದ್ರ ಬಡ್ಡಿ ಹಂಗೆ ಎಲ್ಲರ ರೊಕ್ಕ ತೆಗಿತೀನಿ ಸಂಜೆಕ. ನಾಳೆ ಬಿಜಾಪುರಕ್ಕೆ ಹೋಗ್ತೀನಿ.
ಹಾ ಸಾಲ ಮಾಡಕ್ ನಾಚಿಕೆ ಮಾನ ಮರ್ಯಾದೆ ಐತಿ ನಿನಗ? ಬಡ್ಡಿ ಹಂಗ ಸಾಲ ತೆಗಿತಾನಂತಿಯಲ್ಲ.
ಏ ನಿಮ್ಮ ಅಪ್ಪ ಏನು ಗಂಡ ತಂದಿಟ್ಟಾನ ಏನು ಮನ್ಯಾಗ?
2 ದಿನ ಗೌಡರ್ ಕೈಯಾಗ ಹೋಗ, 1000 ರೂಪಾಯಿ ಬರ್ತೈತಿ. ಇನ್ನ 8 ದಿನ ಈ ಜಾತ್ರೆ.
ಕೈ ತೂತು ಬೀಳ್ತಾವ ಅದಕ್ಕೆ.
ಹಾ ತಿನ್ನುವಾಗ ಬಾಯಿ ತೂತು ಬೀಳಲ್ಲ ಏನ?
ನೋಡ ಈ ಬಣ್ಣ ಬಣ್ಣ ನೋಡು ಹಂಗೆ ಆಗೈತಿ ಇಲ್ಲಿ.
ಅಯ್ಯ ಆಗಿರ್ತೈತಿ ಬಿಡು, ಚರ್ಮ ಕಿತ್ ಹೋದ್ರು ನನಗೇನ್ ಇದಿಲ್ಲ.
ಹಾಂ
ಅದೆಲ್ಲ ಬೇಡ.
ಹಾಂ
ಆ ಹುಡುಗ ಅರ್ಬಿ ತರ್ತೀಯನಿಲ್ಲ ಹೇಳ.
ತರಂ ತೋ ನೋಡ.
ಎಂದ
ನಾಳೆ ಎಲ್ಲರ ಕೆಲ್ಸಕ್ಕೆ ಹೋಗ್ತೀನಿ.
ಒಟ್ಟ ಹೇಳಾಕತ್ತೀನಿ ನೋಡ, ನಿನ್ ಕೈ ಮುಗಿದು ಹೇಳಾಕತ್ತೀನಿ, ತಲೆ ಕೆಡ್ಸಕ್ ಹೋಗ್ಬೇಡ.
ಹಾಂ
ಬಡ್ಡಿ ಸಾಲ ತಗದ್ ನೀ ಎಲ್ಲಿ ಏನು ತರಂಗಿಲ್ಲ. ಯಾಕಂದ್ರ ನಿಂಗ್ ಬಡ್ಡಿ ಸಾಲ ಮಾಡಕ್ ಬೇಡ ಅನ್ನತ್ತಿಲ್ಲ, ನೀ ಮಾಡ್ಕೊಂತ ಹೊಯ್ಕೊಂತ ಹೋಗತ್ತ.
ಹಾಂ ಹಾಂ
ಆದ್ರ ನನ್ನ ತಲೆಗ್ ಮಾತ್ರ ತರಕ್ ಹೋಗ್ಬೇಡ.
ಹ್ಞೂ ಆಯ್ತು.
ಏನ್ ಮಾಡ್ತಿ?
ಹ್ಞೂ ಹ್ಞೂ ತರ್ತೀನಿ ತೋ.
ಏನ್ ಮಾಡ್ತೀಯ? ದುಡ್ಡು ತರ್ತಿಲ್ಲ?
ಹಾಂ ದುಡಿತೀನಿ ತೋ. ಹ್ಞೂ ಗುಂಡ್ರಕಾಯಿ.
ಎಲ್ಲಿಗೆ ಹೋಕ್ಕಿಯ? ಹಾ ಹೋಗುವ, ಇನ್ನ 8 ದಿವ್ಸ ಐತಿ, ಸಾಲ ಮಾತ್ರ ಮಾಡಬೇಡ.
ಹಾಂ ಹಾಂ ಆಯಿತು.
ಹಾಸಿಗೆ ತಕೊಂಬ ತಳಗ. ಒಣಗ್ಯಾವಿಲ್ಲ, ಒಣಗಿಲ್ಲ ಅಂದ್ರೆ ಜಾಡಿಸಿ ಒಳ್ಳೆ ಹಾಸ.
ಹಾಂ ಆಯಿತು.
ಅರ್ಬಿ ತೊಂಬ.
ಕೆಲಸ ಮಾಡಿ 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 ಸಾಕಾಯ್ತು. ಹಾಸಿಗೆ ಒಣಗ್ಯಾವಲ್ಲ ನೋಡ್ತೀನಿ, ಹೋಗಿ ಹಾಸಿಗೆ ತೊಗೊಂಬರ್ತೀನಿ. ಸಾಕಾಗೋಯ್ತು ಹಬ್ಬ ಹುಣ್ಣಿಮೆ ಏನು ಇದು.